Bigg Boss ಖ್ಯಾತಿಯ ನಟಿ bhoomi shetty ಶಾಕುಂತಲೆ ರೀತಿನೇ ಕಾಣಿಸ್ತಾ ಇದ್ದಾರೆ. ತಲೆಗೆ ಹೂ ಮುಡಿದಿದ್ದಾರೆ, ಋಷಿ ಮುನಿಗಳ ಪತ್ನಿಯರ ರೀತಿನೇ ಕಂಗೊಳಿಸಿದ್ದಾರೆ. ನೋಡ್ತಾ ಹೋದಂತೆ ವಿವಿಧ ಭಾವಭಂಗಿಗಳು ಇಷ್ಟ ಆಗ್ತವೆ. ಸದಾ ಬೈಕೇರಿ ದೂರ ದೂರಕ್ಕೆ ಹೋಗುವ bhoomi shetty ಇಲ್ಲಿ ಸನ್ಯಾಸಿನಿ ರೀತಿನೂ ಕಾಣಿಸ್ತಾರೆ. bhoomi shetty ಈ ಒಂದು ರೂಪದಲ್ಲಿ ಯಾಕೆ ಕಾಣಿಸ್ಕೊಂಡ್ರೋ ಏನೋ, ಇದರ ಹಿಂದಿನ ಕಾರಣ ಏನು ಅನ್ನೋದನ್ನ ಹೇಳ್ಕೊಂಡಿಲ್ಲ. ಬದಲಾಗಿ ಒಂದಷ್ಟು ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಈ ಮೂಲಕ ತಾವು ಈ ರೀತಿಯ ರೋಲ್ ಬಂದ್ರು ಮಾಡೋಕೆ ಓಕೆ ಅಂತಲೇ ಹೇಳಿದಂತೆಯೂ ಇದೆ. bhoomi shetty ಸದ್ಯ ಈ ಒಂದು ರೂಪ ಹೆಚ್ಚು ಗಮನ ಸೆಳೀತಾ ಇದೆ. ಈ ರೀತಿ ಭೂಮಿ ಇಲ್ಲಿಯವರೆಗೂ ಕಾಣಿಸ್ಕೊಂಡಿಲ್ಲ. ಆದ್ರೆ ಆಫ್ರಿಕಾದ ರಾಣಿಯಂತೆ ಹೇರ್ ಸ್ಟೈಲ್ ಮಾಡಿಕೊಂಡು ಕೆಲವು ವಿಶೇಷ ಫೋಟೋಶೂಟ್ ಮಾಡಿಸಿರೋದು ಇದೆ. ಅದೆಲ್ಲಕ್ಕೂ ಹೆಚ್ಚಾಗಿ ಈ ಫೋಟೋಶೂಟ್ ಈಗ ಎಲ್ಲರೂ ವಾರೆ ವಾವ್ ಅನ್ನುವಂತೆಯೇ ಇದೆ ನೋಡಿ. bhoomi shetty ಸದ್ಯ ಯಾವುದೇ ಸಿನಿಮಾ ಒಪ್ಕೊಂಡಂತೆ ಇಲ್ಲ, ಯಾವುದೇ ಸುದ್ದಿಗಳು ಕೇಳಿ ಬರ್ತಾ ಇಲ್ಲ, ಸೀರಿಯಲ್ ಅಲ್ಲಿ ನಟಿಸೋ ವಿಚಾರವೂ ಏನು ಇಲ್ಲವೇ ಇಲ್ಲ. ಆದ್ರೆ bhoomi shetty ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಆಗಾಗ ತಮ್ಮ ಫೋಟೋ ಹಾಗೂ ವಿಡಿಯೋಗಳನ್ನ ಹಂಚಿಕೊಳ್ತಲೇ ಇರ್ತಾರೆ.